ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮೂರು ಚಿತ್ರಪಟಗಳಿವೆ. 1, 2, 3 ಅಂತ ಅದಕ್ಕೆ ಬರೆದಿದ್ದೀನಿ, ಕಾಣಿಸ್ಬೋದು ನಿಮಗೆ. ಇದು ಶಿವು ಬೆಟ್ಟದಪುರ, ಪಿರಿಯಾಪಟ್ಟಣ ತಾಲೂಕು ಅವರ ಶುಂಠಿ. ಚಿತ್ರ 1ರಲ್ಲಿ 55 ದಿನದ ಶುಂಠಿ. ನನಗೆ ಶಿವು ಅವರು ಮೆಸೇಜ್ ಹಾಕ್ತಾರೆ, ಸರ್ ಶುಂಠಿ ಚೆನ್ನಾಗಿದೆ, ಹಸ್ರಾಗಿದೆ, ಏನೂ ತೊಂದರೆ ಇಲ್ಲ, ಭಾಳ ಚೆನ್ನಾಗಿದೆ ಸರ್ ಈ ವರ್ಷ ಅಂತ ಭಾಳ ಖುಷಿಯಿಂದ ಮೆಸೇಜ್ ಹಾಕ್ತಾರೆ. ಅದರ ನಂತರ ಅವರಿಗೆ ಫರ್ಟಿಲೈಸರು, ಮೊದಲನೇ ಫರ್ಟಿಲೈಸರು ಟಾಪ್ ಡ್ರೆಸ್ಸಿಂಗ್ ಮಾಡ್ತಾರೆ. ಆ ಟಾಪ್ ಡ್ರೆಸ್ಸಿಂಗ್ ಮಾಡೋದಕ್ಕೆ ಅವರು ಎಕರೆಗೆ 125 kg urea ತೊಗೋತಾರೆ, 35 kg potash ತೊಗೋತಾರೆ, ಆಮೇಲೆ 10 kg ಮೋಲಾರು, 10 kg magnesium sulphate ಹಾಕ್ತಾರೆ ಒಂದು ಎಕರೆಗೆ. ಆದರೆ ಫರ್ಟಿಲೈಸರ್ ಹಾಕಿದ ಸುಮಾರು ಒಂದು ವಾರದ ನಂತರ ಅವರು ಮತ್ತೆ ನನಗೆ ಮೆಸೇಜ್ ಮಾಡ್ತಾರೆ, ಸರ್ ಎಲೆಗಳೆಲ್ಲ ತುಂಬ ಹಳದಿ ಬರ್ತಾಯಿದೆ, ಬಿಳಿ ಬರ್ತಾಯಿದೆ, ಶುಂಠಿ ಮೊದಲೇ ಚೆನ್ನಾಗಿತ್ತು ಸರ್ ಗೊಬ್ಬರ ಹಾಕೋದಕ್ಕೆ ಮುಂಚೆ, ಈಗ ಭಾಳ ವಿಪರೀತ ಈ ಥರ ಆಗ್ತಾಯಿದೆ ಅಂತ ಒಂದು ಸಂದೇಶನ ಕಳಿಸ್ತಾರೆ. ತಾವು ಎರಡನೇ ಚಿತ್ರದಲ್ಲಿ ಗಮನಿಸ್ಬೋದು. ಸೊ ನನಗೆ ಇದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಸಾಕಷ್ಟು ಥರ ಯೋಚನೆ ಮಾಡ್ತೀನಿ. ಅವ್ರದ್ದು ಮಣ್ಣಿನ ರಸಸಾರ 6.7, 6.7 ಇತ್ತು. ಆ ರಸಸಾರದಲ್ಲಿ ಅಷ್ಟೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳ ಕೊರತೆಯ ಲಕ್ಷಣ ಕಾಣಬಾರ್ದು. ಆದರೆ ಇಲ್ಲಿ ನನಗೆ ಅರ್ಥ ಆಗದೇ ಇದ್ದಿದ್ದು, ಒಂದು ವಾರಕ್ಕೆ ಹಸಿರಾಗಿದ್ದ ಶುಂಠಿ ಈ ರೀತಿ ಹಳದಿಯಾಗಿ ಯಾಕೆ ಆಗ್ತಾ ಇದೆ ಅಂತ. ಅಂದರೆ ಇನ್ನೂ ಹಾಕಿರ್ತಕ್ಕಂಥ ಫರ್ಟಿಲೈಸರ್ಸ್ನ ಬೆಳೆ ಬಳಸ್ಕೊಂಡಿಲ್ವಾ ಅನ್ನೋದು ಒಂದು ಇದಿತ್ತು. ಮತ್ತು ಅವ್ರ ಸಾಯಿಲ್ ಟೆಸ್ಟಲ್ಲಿ ಕಬ್ಬಿಣ ಕಡಿಮೆ ಇದೆ, ಜಿಂಕು ಕಡಿಮೆ ಇತ್ತು, ರಂಜಕನೂ ಕಡಿಮೆ ಇತ್ತು. ಸೊ ಹಂಗಾಗಿ ಈವನ್ ಫಾಸ್ಫರಸ್ ಕೂಡ ಕಡಿಮೆ ಇತ್ತು. ಸೊ ಹಂಗಾಗಿ ನಾನೇ ಫರ್ಟಿಲೈಸರ್ ಹೇಳಿದ್ದೆ ಅವರಿಗೆ. ಆದರೆ ಫರ್ಟಿಲೈಸರ್ ಹಾಕಿದ ನಂತರ ಏನಾಗಿರ್ಬೋದು ಅಂತ ನಾನು ವಿಶ್ಲೇಷಣೆ ಮಾಡ್ತಾ ಇರುವಾಗ ಇದು ಸುಮಾರು ಜನ ಹೇಳಿದ್ದಾರೆ, ಒಬ್ಬರಲ್ಲ, ಶಿವು ಒಬ್ಬರಲ್ಲ, ಭಾಳಷ್ಟು ಜನ ಹೇಳಿದ್ದಾರೆ ವಿಚಾರನ. ನಾನು ಒಬ್ಬರು ನಮ್ಮ ಒಂದು ಮಣ್ಣು ವಿಜ್ಞಾನದಲ್ಲಿ ಪರಿಣಿತರಾಗಿರ್ತಕ್ಕಂತಹ ಒಬ್ಬರು ವಿಜ್ಞಾನಿಗಳು, Dr A K Srivastava sir ಅಂತ ಒಬ್ಬರಿದ್ದರು. ಸೊ ಅವ್ರ ಜೊತೆ ನಾನು ಇದರ ಕುರಿತು ಭಾಳ ಸುದೀರ್ಘವಾದ ಚರ್ಚೆ ನಡೀತು. ನಮ್ಮಿಬ್ಬರ ನಡುವೆ ಸಾಕಷ್ಟು ಸಂದೇಶಗಳು ಎಕ್ಸ್ಚೇಂಜ್ ಆಯಿತು. ಅವರಿಗೆ ನಾನು ಈ ಸಮಸ್ಯೆಯನ್ನು ವಿವರವಾಗಿ ತಿಳಿಯಪಡಿಸೋದಕ್ಕೆ ಭಾಳ ಪ್ರಯತ್ನಪಟ್ಟೆ. ಅವ್ರಿಗೂ ಕೂಡ ತಕ್ಷಣಕ್ಕೆ ಹೊಳಿಲಿಲ್ಲ. ಸೊ ಅವರು ಕೂಡ ಏನು ಸಾಧ್ಯತೆ ಇರ್ಬೋದು ಈಗ ಆಗಿರೋದಕ್ಕೆ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಫರ್ಟಿಲೈಸರ್ ಹಾಕಿದ್ದ ಕೂಡಲೇ ಸ್ವಲ್ಪ ಏನಾದರೂ ಗಿಡಗಳಿಗೆ ಸ್ಟ್ರೆಸ್ ಥರ ಕ್ರಿಯೇಟ್ ಆಗಿ, ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತೀವಿ ನಾವು, ಆಸ್ಮಾಟಿಕ್ ಸ್ಟ್ರೆಸ್ ಅಂತ ಅಂತೀವಿ, ಅದೇನಾದರೂ ಜಾಸ್ತಿ ಆಗಿ ಈಗ ಆಗಿರ್ಬೋದಾ ಅಂತ ಒಂದು ವಿಚಾರ ಬಂತು. ಆಮೇಲೆ ನಾವು ಹಿಂಗೆ ಚರ್ಚೆ ನಡೆಸ್ತಾ ಹೋದ್ವಿ. ಇವ್ರದ್ದು ಸಾಯಿಲ್ ರಿಪೋರ್ಟ್ ನೋಡಿದಾಗ ನನಗೆ 6.7 pH ಇತ್ತು. ಅಷ್ಟು pHಲ್ಲಿ ಇಷ್ಟೊಂದು ಲಘು ಪೋಷಕಾಂಶಗಳ ಕೊರತೆ ಕಾಣಿಸಬಾರ್ದು ಅನ್ನೋದು ಒಂದು ಅಂಶ. ಆಮೇಲೆ ಹಂಗೆ ನೋಡ್ತಾ ನೋಡ್ತಾ ನನಗೆ ಈ ಅಲ್ಯೂಮಿನಿಯಂ ಅಂತ ಒಂದು ಅಂಶ ಮಾಡಿದರು, 50 ppm ಇತ್ತು. ಅದು ನಿಜವಾಗ್ಲೂ ತುಂಬ ಹೆಚ್ಚಿನ ಒಂದು ಟಾಕ್ಸಿಕ್ ಲೆವೆಲ್ ಇದೆ ಅಂತ ಅನ್ನಿಸ್ತು. ನಾನು ಶ್ರೀವಾಸ್ತವ ಸರ್ಗೆ ಅದನ್ನ ಹಾಕಿದೆ. ಅವ್ರು ಇಮಿಡಿಯೇಟ್ಲಿ ರಿಪ್ಲೈ ಮಾಡಿದ್ರು, this is aluminium toxicity ಅಂತ. ಆದರೆ ಹಂಗೆ ಡಿಸ್ಕಷನ್ ನಡೀತಾ ಇತ್ತು, ನಮಗೇನು ಕನ್ಕ್ಲೂಡ್ ಮಾಡೋಕ್ಕಾಗಲಿಲ್ಲ. ಅಲ್ಯೂಮಿನಿಯಮನ್ನು ಮತ್ತೆ ಪರೀಕ್ಷೆ ಮಾಡಿಸುವ ಅಂತ ನನಗೆ ಯೋಚನೆ ಬಂತು. ಸೊ ಆಮೇಲೆ ಹಿಂಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ವಿ. ಸೊ ಅದಕ್ಕೆ ಅವರು ಏನು ಮಾಡೋದು ಬೇಡ, ಒಂದು ವಾರ ಸುಮ್ಮನೆ ಬಿಟ್ಬಿಡಿ, ನೋಡೋಣ ಏನಾಗುತ್ತೆ, ಏನು ಟ್ರೀಟ್ಮೆಂಟ್ ಮಾಡೋದು ಬೇಡ, let us see whether plants will recover ಆಗುತ್ತೆ ನಾಟ್ ಅಂತ ಸರ್ ನನಗೆ ಹೇಳಿದ್ರು. ಆಯಿತು ಅಂತ ನಾನು ಶಿವು ಅವರಿಗೆ ಏನು ಮಾಡೋದು ಬೇಡ ಒಂದು ವಾರ, ಸೊ ಹಂಗೆ ಬಿಟ್ಬಿಡೋಣ ಅಂತ ಹೇಳಿದೆ. ಸೊ ಆಮೇಲೆ ಶಿವು ಒಂದು 7-8 ದಿನ ಏನೂ ಮಾಡಲಿಲ್ಲ, ಅದಕ್ಕೆ ಹಾಗೆ ಬಿಟ್ಟರು. ಈಗ ಒಂದು 2 ದಿನದಿಂದ ನನಗೆ ಫೋಟೋಗಳನ್ನು ಕಳಿಸಿದ್ರು. ಸರ್ ಈಗ ಸುಧಾರಣೆ ಆಗ್ತಾಯಿದೆ, ಬರ್ತಕ್ಕಂಥ ಎಲೆಗಳು ಹಸ್ರಾಗಿ ಬರ್ತಾಯಿದೆ, ಸ್ವಲ್ಪ ಸಮಾಧಾನ ಆಗಿದೆ ಸರ್ ನನಗೆ ಅಂತ ಹೇಳಿದ್ರು. ಸೊ ಆವಾಗ ನನಗನ್ನಿಸ್ತು, ಕೆಲವೊಂದು ಸಮಸ್ಯೆಗಳಿಗೆ ನಾವು ಏನು ಮಾಡದೆ ಸುಮ್ಮನಿರೋದೇ ಒಳ್ಳೆಯದಾ ಅಂತ. ಅಂದರೆ ನಮಗದು ಸಮಸ್ಯೆ ಏನು ಅಂತ ನಮಗೆ ವಿಶ್ಲೇಷಣೆ ಮಾಡಲಿಕ್ಕೆ ಆಗದೇ ಇದ್ದಾಗ, ಸೊ ಯಾವುದೇ ನಿರ್ಧಾರಕ್ಕೆ ಬರದೇ ಇದ್ದಾಗ ಒಂದು 8-10 ದಿನಗಳ ಕಾಲ ಕಾಯೋದ್ರಲ್ಲಿ ಏನು ತಪ್ಪಿಲ್ಲ, ಇಂಥ ಆಲ್ಮೋಸ್ಟ್ ವಾರ್ಷಿಕ ಬೆಳೆ ಅಂತಲೇ ಅನ್ಬೋದು, ತಪ್ಪಿಲ್ಲ ಅಂತ ಅನ್ನಿಸ್ತು. ನಾನು ಶ್ರೀವಾಸ್ತವ ಸರ್ಗೆ ಇದನ್ನು ಮೆಸೇಜ್ ಹೇಳಿದೆ. ಅವರು ಕೂಡ ನೋಡಿ ಇದರಲ್ಲಿ ಏನೋ ಒಂದು ಆಸ್ಮಾಟಿಕ್ ಸ್ಟ್ರೆಸ್ ಥರ ಆಗಿ ಗಿಡಗಳು ಸಡನ್ನಾಗಿ ನಾವು ಫರ್ಟಿಲೈಸರ್ ಹಾಕಿದಾಗ ಅವು ತೊಗೊಳಕ್ಕಾಗಿಲ್ಲ ಅವಕ್ಕೆ. ಸೊ ಈ ರೀತಿಯ ಒಂದು ಪರಿಣಾಮ ಅಲ್ಲಿ ಆಗಿದೆ. ಯಾಕೆಂದರೆ ಟೆಂಪ್ರೇಚರ್ ಕಡಿಮೆ ಇರುವಾಗ ಅಥವಾ ತೇವಾಂಶ ಜಾಸ್ತಿ ಇರುವಾಗ ಪೋಷಕಾಂಶಗಳನ್ನು ಕೊಟ್ಟಿದ್ದರೆ ನಾವು ಅಷ್ಟು ಸುಲಭಕ್ಕೆ ಅದು ಗಿಡಗಳು ತೊಗೊಳೋದಿಲ್ಲ, ಉಸಿರಾಟ ಕಡಿಮೆ ಆಗುತ್ತೆ ಬೇರುಗಳಲ್ಲಿ, ಆ ಕಾರಣದಿಂದ. ಸೊ ಹಂಗಾಗಿ ಅವ್ರಿಗೂ ಖುಷಿ ಆಯಿತು, ನನಗೂ ಸ್ವಲ್ಪ ಸಮಾಧಾನ ಆಯಿತು, ಅಟ್ಲೀಸ್ಟು ಈ ರೀತಿ ಆಗಿತ್ತಲ್ಲ ಅಂತ. ಅದರ್ವೈಸ್ ನಾವು ಅದು ಇದು ಡ್ರೆಂಚಿಂಗ್ಗಳು, ಸ್ಪ್ರೇಯಿಂಗು ಎಲ್ಲ ವಿಪರೀತ ಮಾಡಿದ್ರೆ ರೈತರಿಗೆ ಸುಮ್ಮನೆ ಹಣ ಖರ್ಚಾಗ್ತಿತ್ತೆ ಹೊರತು ಅವ್ರ ಸಮಸ್ಯೆ ಬಗೆಹರಿತಿರಲಿಲ್ಲ. ಸೊ ಆದರೂ ಕೂಡ ನಾನು ಇವರ ಒಂದು ಸಾಯಿಲ್ ಟೆಸ್ಟ್ ಏನು ಮಾಡಿದ್ದಾರೆ ಅದು ಸರಿ ಇಲ್ಲ ಅಂತ ನನಗೆ ಅನಿಸಿದೆ. ಸೊ ಹಂಗಾಗಿ ಆ ಜಮೀನಿನ ಹತ್ತಿರ ಇರತಕ್ಕಂಥ ಮಣ್ಣನ್ನು ಪರೀಕ್ಷೆ ಮಾಡಿ ನೋಡೋಣ ಅಂಥೇಳಿ ಮಾದರಿನ ಕಳಿಸ್ಲಿಕ್ಕೆ ಹೇಳಿದ್ದೀನಿ ಶಿವು ಅವರಿಗೆ. ಆ ರೀತಿ ಮಾಡ್ತಾರೆ. ಸೊ ಈ ರೀತಿ ಕೆಲವೊಂದು ಸರಿ ತಾಳ್ಮೆಯಿಂದ ಇರೋದೇ ಒಳ್ಳೆಯದು ಅಂತ ಅನಿಸುತ್ತೆ. ಎಲ್ರಿಗೂ ಧನ್ಯವಾದ.